ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಶನಿವಾರದ ಮಿನಿ ವ್ಲಾಗ್. ಶನಿವಾರ ಹನುಮ ಜಯಂತಿ ಇತ್ತಲ್ವ, ಅದಕ್ಕೋಸ್ಕರ ಫ್ಯಾಮಿಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ನಾವು ಹೋಗೋಷ್ಟರಲ್ಲೇ ಆಲ್ರೆಡಿ ಟೈಮ್ ಆಗಿತ್ತು. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಇವತ್ತು ಹನುಮ ಜಯಂತಿ ಇರೋದ್ರಿಂದ ದೇವಸ್ಥಾನದಲ್ಲಿ ತುಂಬಾ ತುಂಬಾ ರಶ್ ಆಗಿತ್ತು. ನಾವೆಲ್ಲ ಹೋಗೋಷ್ಟರಲ್ಲಿ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿತ್ತು. ನಾವು ಹೋಗಿ ಪೂಜೆಗೆಲ್ಲ ಕೊಟ್ವಿ. ಮತ್ತು ಹಾಗೆಯೇ ಇಲ್ಲಿ ಸಂಕಲ್ಪನ ಮಾಡಿಸ್ತಾರೆ. ಸಂಕಲ್ಪ ಎಲ್ಲ ಮಾಡಿಸಿ ಪೂಜೆ ಸ್ಟಾರ್ಟ್ ಮಾಡಿದ್ರು. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಯಿತು. ಅಲ್ಲಿಂದ ಬಂದು ನಾವು ನೋಡಿ ಇಲ್ಲಿ ಒಂದು ದೇವರ ಫೋಟೋ ಇದೆ. ಆ ಫೋಟೋಕ್ಕೆ ನನ್ನ ಮಗಳು ಕೈ ಮುಗಿತಾ ಇದ್ದಾಳೆ. ಅವಳಿಗೆ ದೇವರಂದರೆ ಸ್ವಲ್ಪ ಜಾಸ್ತಿ ಭಕ್ತಿ. ನೆಕ್ಸ್ಟ್ ಇಲ್ಲಿ ಬಂದರೆ ಸ್ವಲ್ಪ ತುಳಸಿನ ತೊಗೊಬೇಕು. ತುಳಸಿ ತೊಗೊಂಡು ಮನೆಗೆ ತೊಗೊಬರೋ ಹಾಗಿಲ್ಲ. ನೋಡಿ ಬನ್ನಿ ತೋರಿಸ್ತೀನಿ. ಇಲ್ಲಿ ಹೋದರೆ ಇಲ್ಲಿ ಒಂದು ಗುಡ್ಡ ಇದೆ. ಇದರಲ್ಲೇ ಮೂರ್ತಿ, ಹನುಮನ ಮೂರ್ತಿ ಇರೋದು, ಆಂಜನೇಯನ ಮೂರ್ತಿ. ಇದಕ್ಕೆ ನಾವು ಇದನ್ನು ಹಾಕಬೇಕು, ತುಳಸಿನ ಮೇಲ್ಗಡೆ ಹಾಕಬೇಕು. ಅಲ್ಲಿಂದ ನೋಡಿ ಒಂದು ಪ್ರದಕ್ಷಿಣೆನ ಹಾಕಿ ನೆಕ್ಸ್ಟ್ ನಾವು ಮತ್ತೆ ಬಂದರೆ ಒಳಗಡೆ ಇಲ್ಲಿ ರಾಮ ಲಕ್ಷ್ಮಣ ಹಾಗೇನೆ ಸೀತೆ, ಇದ್ರದ್ದು ಒಂದು ಹನುಮ ಇಲ್ಲಿ ಮೂರ್ತಿ ಇದೆ. ಇಲ್ಲಿ ಏನಂತ ಹೇಳಿದ್ರೆ ವಿಗ್ರಹಗಳಿದೆ. ಇಲ್ಲಿ ಏನಂತ ಹೇಳಿದ್ರೆ ಮಕ್ಕಳು ತುಂಬ ಹೆದರೋದು, ಹಾಗೇನೆ ನೈಟು ನಿದ್ದೆನೇ ಮಾಡ್ತಿಲ್ಲ, ನೆಕ್ಸ್ಟು ತುಂಬ ಚಂಡಿ ಮಾಡ್ತಾರೆ ಅಂತ ಎಲ್ಲ ಅಂದಾಗ ಇಲ್ಲಿ ತಾತಿಕಾಯಿನ ಕೊಡ್ತಾರೆ. ಅದನ್ನು ಕಟ್ಟಿಸ್ಕೊಂಡು ಬರ್ಬೋದು, ಮಕ್ಕಳಿಗೆ ತುಂಬಾ ಒಳ್ಳೆಯದಾಗುತ್ತಂತೆ. ಅಲ್ಲಿಂದ ಬಂದರೆ ಪ್ರಸಾದ ಕೊಡ್ತಾಯಿದ್ರು, ಆಲ್ರೆಡಿ ಟೈಮ್ ಆಗಿತ್ತು. ನೆಕ್ಸ್ಟ್ ನೋಡಿ ಪಾಪು ನಿಂತಿದ್ದು ಕೈಯೆಲ್ಲ ಮುಗಿತಾ ಇದ್ಲು. ನೆಕ್ಸ್ಟ್ ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದಾಗ ನನ್ನ ಹಸ್ಬೆಂಡ್ ಗಂಟೆ ಹೊಡಿತೀನಿ ಅಂತ ಹೇಳಿ ಹೊಡಿತಾ ಇದ್ದಾರೆ. ತುಂಬ ಹೈಟ್ ಇದೆ ಅಲ್ವಾ, ತುಂಬ ಸ್ವಲ್ಪ ಜಂಪ್ ಮಾಡೇ ಗಂಟೆನ ಹೊಡಿಬೇಕು. ಹನುಮ ಜಯಂತಿ ಇರೋದ್ರಿಂದ ನೋಡಿ ತುಂಬಾ ರೆಡಿ ಮಾಡಿದ್ದಾರೆ ದೇವಸ್ಥಾನನ. ದೇವಸ್ಥಾನ ತುಂಬ ವಿಶಾಲವಾಗಿ ತುಂಬಾ ಚೆನ್ನಾಗಿದೆ. ಆದರೆ ಸ್ವಲ್ಪ ಬಿಸಿಲಿರೋದ್ರಿಂದ ಕಾಲಂತೂ ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಕಾಲೆಲ್ಲ ಸುಡ್ತಾ ಇತ್ತು, ಅಷ್ಟು ಬಿಸಿ ಇತ್ತು ದೇವಸ್ಥಾನದಲ್ಲಿ. ನೋಡಿ ಮುಂದೆ ಎಲ್ಲ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ತುಂಬಾ ಚೆನ್ನಾಗಿತ್ತು ಈ ದೇವಸ್ಥಾನ. ನಾವಂತೂ ಟೈಮ್ ಇದ್ದಾಗೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಇಲ್ಲಿ ಇನ್ನೊಂದೇನು ವಿಶೇಷ ಅಂದರೆ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಜನ ಹೋದ್ರೂ ಪ್ರಸಾದ ಇಲ್ಲಿ ಸಿಕ್ಕೇ ಸಿಗುತ್ತೆ. ಎಲ್ಲರಿಗೂ ಅನ್ನದಾನ ಮಾಡ್ತಾರೆ ಇಲ್ಲಿ, ಅದೊಂದು ವಿಶೇಷ. ನೋಡಿ ಆಲ್ರೆಡಿ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಇಷ್ಟೊತ್ತಿಗೆಲ್ಲ ಡೈಲಿ ಪ್ರಸಾದನ ಕೊಟ್ಬಿಡ್ತಿದ್ರು. ಆದರೆ ಇವತ್ತು ಹನುಮ ಜಯಂತಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿದೆ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ. Thank you for watching. Bye, take care.